ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ? ನೀವು ನೋಡ್ತಾ ಇದ್ದೀರಾ SM life style Kannada channel.
ಹಾಗೆ ನಾನು ಬೆಳಿಗ್ಗೆ ಸೋಮೇಶ್ವರ ಟೆಂಪಲ್ಗೆ ಹೋಗಿದ್ದೆ. ಅಲ್ಲಿಯ ವಿಡಿಯೋ ತೆಗೆದಿಲ್ಲ ನಾನು, ಜಸ್ಟ್ ಒಂದು ಸೆಲ್ಫಿ ತೆಗೆದ್ವಿ. ಹಾಗೆ ಅಲ್ಲಿಂದ ಬಂದು ಅಡುಗೆ ಮಾಡ್ತಾ ಇದ್ದೇನೆ. ಇದು ಚಪ್ಪರದ ಅವರೆಕಾಯಿ. ಹಾಗೆ ಅನ್ನಕ್ಕೆ ಇಟ್ಟಿದ್ದೇನೆ. ನಾನು ಅನ್ನ ಹೀಗೆ ಮಾಡೋದು. ಫಸ್ಟ್ ನಾವು ನೀರಿಟ್ಟು ಅಕ್ಕಿ ಹಾಕಿ ಅದು ಚೆನ್ನಾಗಿ ಕುದಿ ಬಂದ ಮೇಲೆ ನಾವು ಈ ಚೈನಾ ಪಾಟ್ನ ಒಳಗೆ ಇಟ್ಟರೆ ಅದು ಬೇಗನೆ ಬೆಂದಿರುತ್ತೆ. ನಾನು 9 ಗಂಟೆಗೆ ಇಟ್ಟರೆ 1 ಗಂಟೆಯಷ್ಟಿಗೆ ಅನ್ನ ಆಗಿರುತ್ತೆ. ಹೀಗೆ ಮಾಡೋದರಿಂದ ನಮಗೆ ಗ್ಯಾಸ್ ಕೂಡ ಉಳಿತಾಯ ಆಗುತ್ತೆ, ಅನ್ನನೂ ಬೆಂದಿರುತ್ತೆ. ಹಾಗೆ ಇಲ್ಲಿ ಟೊಮೆಟೊ ಸಾರು ಮಾಡ್ತಾ ಇದ್ದೇನೆ. ಹಾಗೆ ಇಲ್ಲಿ ನಾನು ಚಪ್ಪರದ ಅವರೆಕಾಯಿ ಸುಕ್ಕ ಮಾಡ್ತಾ ಇದ್ದೇನೆ. ನನ್ನ ಸುಕ್ಕ ರೆಡಿ ಆಗ್ತಾ ಇದೆ. ಇದು ನಮ್ಮ ಮ್ಯಾರೇಜ್ ಫೋಟೋ. ಹಾಗೆ ಸೆಲ್ಫಿ ತೆಗೆದ ಫೋಟೋ ಕೂಡ ಇದೆ ಅದರಲ್ಲಿ. ಹಾಗೆ ಅಣ್ಣ ಅತ್ತಿಗೆ ಮಗುವಿನ ಫೋಟೋ ಕೂಡ ಅದರಲ್ಲಿ ಇದೆ. ಹಾಗೆ ನನಗೆ ಫ್ಯಾನ್ಸಿ ಐಟಮ್ ಬೇಕಾಗಿತ್ತು. ಹಾಗೆ ನಾನು ಹಸ್ಬೆಂಡ್ ದೇರ್ಲಕಟ್ಟೆಗೆ ಹೋಗ್ತಾ ಇದ್ದೇವೆ. ಈ ಫ್ಯಾನ್ಸಿಯಲ್ಲಿ ನಮಗೆ ಬೇಕಾದ ಎಲ್ಲ ಐಟಮ್ ಸಿಕ್ತು. ನಾನು ಇಷ್ಟು ಐಟಮ್ ತಗೊಂಡೆ. ಸ್ಟಿಕ್ಕರ್, ಪೌಡರ್, ಕ್ಲಿಪ್ಪು, ಹಾಗೆ ಕ್ರೀಮ್ಗಳು, ಲಿಪ್ಸ್ಟಿಕ್, ಹೀಗೆ ಎಲ್ಲ ತಗೊಂಡೆ ಸಾಮಾನು ನಾನು. ನಮ್ಮ ಫ್ಯಾಮಿಲಿಲಿ ಒಂದು ಫಂಕ್ಷನ್ ಇದೆ, ಅದಕ್ಕೋಸ್ಕರ ಎಲ್ಲ ರೆಡಿ ಮಾಡ್ತಾ ಇದ್ದೇನೆ. ಸಾರಿ ಎಲ್ಲ ಮೊನ್ನೆ ತಗೊಂಡಿದ್ದೆ. ಹಾಗೆ ಬರುವಾಗ ಬ್ಲೌಸ್ ಎಲ್ಲ ಸ್ಟಿಚ್ ಮಾಡಲಿಕ್ಕೆ ಕೊಟ್ಟು ಬಂದ್ವಿ. ಸಂಜೆ ಹೊತ್ತಿಗೆ ಜೋರು ಮಳೆ ಬರ್ತಾ ಇತ್ತು. ಈ ಮಳೆಗೆ ಬಿಸಿ ಬಿಸಿಯಾಗಿ ಏನಾದರೂ ತಿನ್ನುವ ಅಂತ ಆಗುತ್ತೆ.
ಹಾಗೆ ನಾನು ಇಲ್ಲಿ ಮ್ಯಾಗಿ ಮಾಡ್ತಾ ಇದ್ದೇನೆ. ಮ್ಯಾಗಿ ಅಷ್ಟು ಹೆಲ್ತಿ ಫುಡ್ ಅಲ್ಲ ಅಂತ ಹೇಳ್ತಾರೆ, ಬಟ್ ಅಪರೂಪಕ್ಕೊಮ್ಮೆ ಮಾಡಿ ತಿನ್ಬೋದು. ಹಾಗೆ ನಾನಿಲ್ಲಿ ಮಾಡಿದ್ದೇನೆ.
ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನಗೊಂದು ಲೈಕ್ ಕೊಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.
ನನ್ನ ಈ ವಿಡಿಯೋ ನೋಡಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು.